ಹಿಡಿದ ಕತ್ತಿಯನ್ನು ಕೆಳಗಿಳಿಸದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡಿಸಿ ವೀರ ವಿಜಯನಂತೆ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ನಮ್ಮ ನಾಯಕರ ಕುಲ ತಿಲಕ. ಇಂತಹ ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಜನ್ಮ ತಳೆದ ಈ ರಣಭಯಂಕರ ಕಾಮಕೇತಿ ಕುಲ ತಿಲಕ, ಗಂಡರ ಗಂಡ, ರಣ ಪ್ರಚಂಡ, ಗಂಡುಗೊಡಲೆಯ ಫಂಟ, ಈ ರಾಜ ಮದಕರಿ ನಾಯಕನ್ ಯಾರೆಂಬುದನ್ನು ಆ ಸೀಳು ನಾಯಿ ನವಾಬನಿಗೆ ತೋರಿಸುವ ಕಾಲ ಸನ್ನಿಹಿತವಾಗುತ್ತಿದೆ. ಅಂದು ನಿನ್ನ ಮಗ ತನ್ನ ಪರುಷನ್ನು ಶತ್ರುಗಳ ರಕ್ತದಿಂದ ತೊಳೆದು ನಿನ್ನ ಕೀರ್ತಿಯನ್ನು ಮೆರೆಸಿದಂತೆ, ಇಂದು ಈ ನಿನ್ನ ಕ್ಷೇತ್ರವನ್ನು ತನ್ನ ಕಾಲು ಧೂಳಿನಿಂದ ಕಳಂಕಿತಗೊಳಿಸಿದ ನವಾಬರ ಪಶು ಸೈನ್ಯದ ರುದರದಿಂದ ಈ ದುರ್ಗಕ್ಕೆ ರಕ್ತಾಭಿಷೇಕ ಮಾಡುವ ಹಂಬಲದಿಂದ ನಿನ್ನ ಮುಂದೆ ಕೈವೊಡ್ಡಿ ಬೇಡುತ್ತಿದ್ದೆ. ಚಿತ್ರದುರ್ಗದ ಕೋಟೆಯನ್ನು ಬೆಲ್ಲದಚ್ಚೆಂದು ತಿಳಿದು ಜೊಲ್ಲು ಸುರಿಸುತ್ತಾ ನೊಣ, ಇರುವೆ, ಕರಿಗೊದ್ದಗಳ ಹಾಗೆ ಹಿಂಡುಗಟ್ಟಿಕೊಂಡು ಬಂದಿರುವವರಿಗೆ ಇದು ಬೆಲ್ಲದಚ್ಚಲ್ಲ, ಗಂಡು ಮೆಟ್ಟಿದ ನಾಡಿನ ಬಂಡೆ ಕಲ್ಲುಗಳು ಎಂದು ತೋರಿಸಿ ಜೊಲ್ಲು ಸುರಿಸುತ್ತಿರುವವರ ನಾಲಿಗೆಯನ್ನು ಕುಯ್ದು.